ಸಂದರ್ಭದಲ್ಲಿ ಯಾವ್ದಾದ್ರು ಪ್ರಾಜೆಕ್ಟ್ಗಳ ಬಗ್ಗೆ?
ಅದೇ ಬ್ಯೂ ಬ್ಯೂಟಿಫುಲ್ ಫೀಲ್ ಅದು. ಇನ್ಫ್ಯಾಕ್ಟ್ ನನಗೆ ನೋ ಅಂತ ಹೇಳೋದಕ್ಕೆ ಬೇಜಾರು, ಆಯ್ತಾ?
ಹ್ಮ್.
ಯಾಕಂದರೆ ಒಂದು ಟೈಮಲ್ಲಿ ಪ್ರಾಜೆಕ್ಟ್ ಕಾಲ್ಸ್ ಬರಲಿ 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 ಅಂತ ಆ ಡಿಪ್ರೆಷನ್ ಸ್ಟೇಟು ಅದೆಲ್ಲ ಜ್ಞಾಪಕ ಇರುತ್ತೆ.
ಹ್ಮ್.
ಅದು ಎಲ್ಲರಿಗೂ ಆಗಿರುತ್ತೆ ಬಹುಶಃ. ಮೋ ಮೋಸ್ಟ್ಲಿ ಆ ಮೂಮೆಂಟಲ್ಲಿ ಕ್ವಿಟ್ ಮಾಡ್ತಾರಲ್ಲ, ಆವಾಗ ಕ್ವಿಟ್ಟು ಇಲ್ಲ ಪರವಾಗಿಲ್ಲ ಅಂತ ಮೇಲೆ ಹತ್ತು ಬಂದರೆ ಮತ್ತೆ ವಾಪಸ್ ಈ ಥರ ಡೇಸ್ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೂ ಏನು ಡೇ ಒನ್ನೇ ಕಾಲ್ಸ್ ಬರ್ತಿತ್ತು, ಚೆನ್ನಾಗಾಗ್ತಿತ್ತು, ಖುಷಿ.
ಹ್ಮ್.
ಹಾಂ ಹಾಂ I have seen that lowest phase also.
ಹ್ಮ್. ಹ್ಮ್.
ಅದು ನನಗೆ ಮಾತ್ರ ಗೊತ್ತು. ಆ ಡಿಪ್ರೆಸಿವ್ ಫೇಸು, ಕೆಲಸ ಇಲ್ಲ ಅನ್ನೋ ಫೇಸು, ಅದೆಲ್ಲ ನೋಡಿದ್ದೀನಿ ನಾನು.
ಹ್ಮ್.
ಸೊ ಅದೆಲ್ಲ ನಡೀತಾ ಇರಬೇಕಾದ್ರೆ ಈ ಅವಾಗ ಕಾಲ್ಸ್ ಬರಲಿ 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 ಅಂತ ಎಷ್ಟು ಕ್ರೇವ್ ಆಗ್ತಿತ್ತು. ಈಗ ಎಷ್ಟು ಕಾಲ್ಸ್ ಬರುತ್ತೆ ಅಂದರೆ ನನಗೆ ಸರ್ ಡೇಟ್ ಇಲ್ಲ ಅನಿಸುತ್ತೆ ಅಂತ ಹೇಳೋಷ್ಟು ಇವಾಗ ಕಾಲ್ಸ್ ಬರ್ತಾ ಇದೆ.
ಹ್ಮ್.
ಬಟ್ ನನಗೆ ಆ ನೋ ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ. ಹೆಂಗೆ ಅನ್ನೋದು no? I don't know how to say no.
ಹ್ಮ್.
ಇವಾಗ ಮೋಸ್ಟ್ಲಿ ಅದನ್ನು ಕಲ್ಕೋತಾ ಇದ್ದೀನಿ. ಅಂದರೆ ಈಗ ಒಂದೊಂದು ಬೆಸ್ಟ್ ಸಬ್ಜೆಕ್ಟ್ನ ತೊಗೋಬೇಕು, ಇನ್ನು ಸ್ವಲ್ಪ ಜನಕ್ಕೆ ನೋ ಅಂತ ಹೇಳಬೇಕು.
ಹ್ಮ್.
ಬಟ್ ನಿಜವಾಗ್ಲೂ ಈಗ ಕಲಿತಾ ಇದ್ದೀನಿ ನಾನು. ನನಗೊಂಥರ ಸಂಕೋಚ ನೋ ಅಂತ ಹೇಳೋಕೆ, ಹೆಂಗೆ ಅನ್ನೋದು ಹಂಗೆ ಹಿಂಗೆ.
ಹ್ಮ್.
Because ಆ ವ್ಯಾಲ್ಯೂ ಗೊತ್ತಲ್ಲ ನನಗೆ, ಅದೊಂದು ಫೋನ್ ಕಾಲ್ ವ್ಯಾಲ್ಯೂ ನಂಗೆ ನಿಜವಾಗ್ಲೂ ತುಂಬ ಗೊತ್ತು.
ಓಕೆ.
ಸೊ ಅದನ್ನು ನೋ ಅಂತ ಹೇಳೋದಕ್ಕೆ ಇವಾಗ ಕಲಿತಾ ಇದ್ದೀನಿ, ಬೆಸ್ಟ್ ಒನ್ ಮಾಡೋಣ ಅಂತ.
ನಿಮಗೆ ನಿಮಗೆ ಇಂಡಸ್ಟ್ರಿ ಅಂತ ಬಂದಾಗ ಯಾರ ಜೊತೆ ನಾನು ತೆರೆ ಹಂಚ್ಕೋಬೇಕು, ಈ ನಟನ ಜೊತೆ ನಾನು ಹೀರೋಯಿನ್ ಆಗಿ ವರ್ಕ್ ಮಾಡಲೇಬೇಕು ಅಂತ ಇದ್ರೆ ಯಾರು? ಆ್ಯಂಡ್ ಸ್ಯಾಂಡಲ್ವುಡ್ನಲ್ಲಿ ಕ್ರಶ್ ಯಾರು ಅಂತ ಹೇಳಿ. ನಟನೆ ನಟರ ಬಗ್ಗೆ.
ಇವ್ರ ಜೊತೆ ವರ್ಕ್ ಮಾಡಲೇಬೇಕು ಅಂತ ಅನಿಸಿದ್ದು ನಂಗೆ ಅನಂತ್ ನಾಗ್ ಸರು.
ಹ್ಮ್.
ನನ್ಗೆ ಅವ್ರ ಜೊತೆ ವರ್ಕ್ ಮಾಡಲೇಬೇಕು. ನನಗೆ ಹೆಂಗೆ ಅಂದರೆ ನಮ್ಮ ಮನೇಲಿ ಬಿಗ್ ಬಾಸ್ ಸಿಸ್ಟಮ್ಮು, ಬೆಳಗ್ಗೆ ಏಳಬೇಕಾದ್ರೆ ಅಥವಾ ನೈಟ್ ಮಲ್ಗ ಎನಿ ಟೈಮ್ ನಮ್ಮ ಮನೇಲಿ ಸಾಂಗ್ಸ್ ಓಡ್ತಾ ಇರೋದು, ಎಫ್ ಎಮ್ ನಮ್ಮಮ್ಮ ಪ್ಲೇ ಮಾಡೋರು.
ಹ್ಮ್. ಹ್ಮ್.
ಸೊ ನನಗೆ ನೈಂಟೀಸ್, ನಾನು ಹುಟ್ಟೋಕ್ಕಿಂತ ಹಿಂದಿಂದು ಮೂವೀಸ್ದು ಎಲ್ಲ ಸಾಂಗ್ಸು ಫೇವ್ರೇಟು.
ಹ್ಮ್.
ನನ್ನ ಫೇವ್ರೇಟ್ ಸಾಂಗ್ ಇದೆ ಎಲ್ಲ ಹಳೆ ಸಾಂಗ್ಸೇ ನನಗೆ.
ಹ್ಮ್. ಹ್ಮ್.
ಸೊ ಆ ಥರ ನೋಡ್ಕೊಂಡು ಬೆಳೆದಿರೋದ್ರಿಂದ ಅದರಲ್ಲಿ ರಮೇಶ್ ಅರವಿಂದ್ ಸರು ಹಾಗೆ ಅನಂತ್ ನಾಗ್ ಸರು ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ.
ಹ್ಮ್. ಹ್ಮ್.
ಆ್ಯಂಡ್ ಕ್ರಶ್ ಅಂತ ಅಂದರೆ ತುಂಬ ಅಂದರೆ ಹೀರೋ ಎಲ್ಲರ ಮೇಲೂ ರೆಸ್ಪೆಕ್ಟ್ ಇದೆ, ಬಟ್ ಆ ಒಂದು ಅಂತ ಫೀಲ್ ಅನ್ಸೋದು ಸುದೀಪ್ ಸರು. ನಂಗೆ ಅವ್ರು ನೋಡಿದಾಗ ಒಂದು ವಾವ್ ಅಂತ ಫೀಲ್ ಆಗುತ್ತೆ.
ಬಿಗ್ ಬಾಸಿಂದ ಯಾವತ್ತಾದ್ರೂ ನಿಮಗೆ ಕಾಲ್ ಬಂದಿದ್ದಿದೆಯಾ ಬನ್ನಿ ಅಂತ ಹೇಳಿ, ಏನು ರಿಜೆಕ್ಟ್ ಮಾಡಿದಿದ್ಯಾ, ಕಾಲ್ ಬಂದಿದ್ದಿದ್ಯಾ, ಬಿಗ್ ಬಾಸನ್ನು ಇಷ್ಟಪಟ್ಟಿದ್ದಿದ್ಯಾ ಅಂತ ಹೇಳಿ?
ಬಿಗ್ ಬಾಸನ್ನು ನಾನು ಆ್ಯಸ್ ಅನ್ ಆಡಿಯನ್ಸ್ ನಾನು ನೋಡ್ತೀನಿ.
ಹ್ಮ್.
ನಂಗೆ ಅದೇನೋ ಒಂಥರ ಇಷ್ಟ, ಯಾಕೆಂದರೆ ಪರ್ಸ್ನ್ಯಾಲಿಟಿ ಟೆಸ್ಟ್ ಅಲ್ವಾ. ಸೊ ಇವ್ರು ಹೆಂಗೆ ಇವ್ರು ಹೆಂಗೆ ಅಂತ ಅಂದ್ಕೊಂಡು ನಾನು ಫ್ಯಾಮಿಲಿ ಜೊತೆ ಆ್ಯಸ್ ಅನ್ ಆಡಿಯನ್ಸ್ ನೋಡ್ತೀನಿ.
ಹ್ಮ್.
ನಾನು ಬಿಗ್ ಬಾಸಿಗೆ ಆಡಿಷನ್ ಕೊಟ್ಟಿದ್ದೆ, ಅದು ಯಾರಿಗೂ ಗೊತ್ತಿಲ್ಲ ಬಹುಶಃ.
ಹ್ಮ್. ಹ್ಮ್.
ಒಂದು ಮೂರನೇ ಸೀಸನೋ ನಾಲ್ಕನೇ ಸೀಸನೋ ಬಹುಶಃ, ಚಂದನ್ ಶೆಟ್ಟಿ ವಿನ್ ಆಗಿದ್ದ ಸೀಸನು, ಅದಕ್ಕೆ ಆಡಿಷನ್ ಕೊಟ್ಟಿದ್ದೆ.
ಹಾ. ಹ್ಮ್.
ಅದು ನನಗೆ ಫಸ್ಟ್ ರೌಂಡ್ ಸೆಲೆಕ್ಟ್ ಮಾಡಿದ್ರು. ಅವಾಗಿನ್ನೂ ನಾನು ಮಾಡೆಲ್ ಮಾಡ್ಲಿಂಗ್ ಮಾಡ್ತಾಯಿದ್ದೆ. ಮಾಡ್ಲಿಂಗ್ ಅವ್ರನ್ನ ಎಂಟ್ರಿ ಇತ್ತು ಅವಾಗ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.